ಫ್ಯಾನ್ಸ್ ಅಲ್ಲ ಸರ್, ನಾನ್ ಮಾಡಿದ್ರೆ ತಪ್ಪೆ, ನೀವು ಮಾಡಿದ್ರು ತಪ್ಪೆ. ಪೊಲೀಸ್ ಕಮಿಷನರ್ ಹತ್ರನೂ ಕೊಟ್ಟಿದ್ದಾರೆ, ಸಾಬೀತಾಗ್ಲಿ ಸರ್ ಯಾರ್ಯಾರು ಮಾಡಿದ್ದಾರೆ ಅಂತೇಳಿ. ಜಯಕಾರ ಆಗ್ತೀವಿ, ಇನ್ನೊಂದ್ ಮಾಡ್ತೀವಿ, ಇನ್ನೊಂದ್ ಮಾಡ್ತೀವಿ, ಅದನ್ನೇ ಮಾಡ್ಕೊಂಡ್ ಬಂದಿದ್ರಿ ಇಷ್ಟು ದಿನ.
ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಲಿ. ಇವತ್ತು ನಮ್ಮ ಜೊತೆ ರಾಜ್ಯ ಕನ್ನಡ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದಂತ ನರಸಿಂಹರು ನಮ್ಮ ಜೊತೆ ಇದ್ದಾರೆ. ಏನು ಚಲನಚಿತ್ರ ರಂಗದಲ್ಲಿ ಒಂದಷ್ಟು ಬೆಳವಣಿಗೆಗಳು ಆಗ್ತಾ ಇರುವಂತದ್ದು, ನಟ ದರ್ಶನ್ ಮತ್ತು ಅವರ ಫ್ಯಾನ್ಸ್ ಮತ್ತು ನಟಿ ರಮ್ಯಾ ನಡುವಿನ ವಾಕ್ಸಮರಕ್ಕೆ ಕಾರಣ ಆಗಿರುವಂತದ್ದು, ದೊಡ್ಡ ಮಟ್ಟದ ಬೆಳವಣಿಗೆ ನಡೆದಿರುವಂತದ್ದು. ದರ್ಶನ್ ಫ್ಯಾನ್ಸ್ ವಿರುದ್ಧ ನಟಿ ರಮ್ಯಾ ಅವರು ಪೊಲೀಸ್ ಕಮಿಷನರ್ಗೆ ದೂರನ್ನ ಕೊಟ್ಟಿರುವಂತದ್ದು, ರಾಜ್ಯ ಮಹಿಳಾ ಆಯೋಗಕ್ಕೆ ದೂರನ್ನ ಕೊಟ್ಟಿರುವಂತದ್ದು, ಆ ಫ್ಯಾನ್ಸ್ ಬೆದರಿಕೆ ಸಂದೇಶಗಳನ್ನ ಕೊಡ್ತಾ ಇರುವಂತದ್ದೇನಿದೆ ಅದು ಬೇರೆ ಬೇರೆ ರೀತಿಯ ಚರ್ಚೆಗೆ ಗ್ರಾಸ ಆಗಿರ್ತದೆ. ಈ ಬಗ್ಗೆ ನರಸಿಂಹರು ನಮ್ಮ ಜೊತೆ ಇದ್ದಾರೆ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದಂತ ನರಸಿಂಹರು. ಸರ್, ನಟಿ ರಮ್ಯಾ ದೂರು ಕೊಟ್ಟಿರೋದು ನೋಡಿದೀರಾ? ಫ್ಯಾನ್ಸ್ ಮಧ್ಯೆ ಜಗಳ ಶುರುವಾಗಿರುವಂತದ್ದು, ಅಶ್ಲೀಲ ಪದಗಳನ್ನು ಬಳಸ್ತಾ ಇರುವಂತದ್ದು, ಏನ್ ಅನ್ಸುತ್ತೆ ಈ ಬಗ್ಗೆ?
ಸರ್, ಮೊದಲನೇದಾಗಿ ಫ್ಯಾನ್ಸ್ ನಿಜ ಸರ್, ಫ್ಯಾನ್ಸ್ ಇರಲೇಬೇಕು. ನಮ್ಮ ಚಿತ್ರರಂಗ ಅಂದ ತಕ್ಷಣ ಫ್ಯಾನ್ಸ್ ಇರ್ಬೇಕು ಸರ್. ಫ್ಯಾನ್ಸ್ ಇಲ್ಲ ಅಂದ್ರೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇವತ್ತಿನ ದಿನ ಚಿತ್ರರಂಗನೇ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್
ಫ್ಯಾನ್ಸ್ ಹೇಗೆಂದ್ರೆ, ಒಬ್ಬ ಆರ್ಟಿಸ್ಟು ಸಿನಿಮಾ ಮಾಡಿದಾಗ ಅವ್ರ ಫ್ಯಾನ್ಸ್ ಅಂತ ಉಟ್ಕೊಳ್ತಾರೆ, ಅವ್ರನ್ನ ಹೀರೋ ಮಾಡ್ತಾರೆ. ಹೀರೋ ಯಾಕೆ ಸರ್? ಒಂದು ಸ್ಟೇಟ್ ಸಿ ಎಂಗಳು ಮಾಡಿರೋ ಉದಾಹರಣೆಗಳಿದೆ ಸರ್. ಅವ್ರು ಬಂದು ಬ್ಯಾನರ್ ಕಟ್ಟಿ ಕಟೌಟ್ಗಳಾಗಿ ಫಸ್ಟ್ ಟಿಕೆಟ್ ಅಲ್ಲಿ ತಗೊಂಡಿಲ್ಲ ಅಂದ್ರೆ ನಾವು ಥಿಯೇಟರ್ಗಳು ನಡ್ಸೋಕ್ ಆಗ್ತಾ ಇರ್ಲಿಲ್ಲ,
ಈ ಸಿನಿಮಾ ಮಾಡ್ತಾ
ಬೇರೆ ನಿರ್ಮಾಪಕರು ಸಿನಿಮಾಗಳು ಮಾಡ್ತಾಗ ಮಾಡಕ್ ಆಗ್ತಾ ಇಲ್ಲ ಸರ್. ಹೌಸ್ಫುಲ್ ಆಗೋದು ಅವರಿಂದಾನೆ ಸರ್. ಅವ್ರೇನು ಬ್ಯಾನರ್ಗಳು ಕಟ್ಟಿ ಏನು ಪಬ್ಲಿಸಿಟಿ ಮಾಡಿ ಬರ್ತಾರಲ್ಲ ಜನ, ಫಸ್ಟ್ ಬರೋದು ಅವರೇ ಸರ್, ಫ್ಯಾನ್ಸೇನೆ. ಒಂದೊಂದು ಶೋ ಫುಲ್ ತಗೊಂಡಿರೋದು ಅವ್ರ ಉದಾಹರಣೆಗಳಿದ್ದಾವೆ ಅಲ್ವಾ?
ಹೌದು,
ಫ್ಯಾನ್ಸು ಇದಾರೆ, ನಿಜವಾದ ಫ್ಯಾನ್ಸು. ಇತ್ತೀಚೆಗೆ ನೀವ್ ಹೇಳ್ತಾ ಇದ್ರಲ್ಲ ಅಶ್ಲೀಲ ಪದಗಳು, ಇನ್ನೊಂದೇನೋ ಸೋಷಿಯಲ್ ಮೀಡಿಯಲ್ಲಿ ಇದು ಮೆಸೇಜ್ ಕಳ್ಸೋದಾಗ್ಲಿ, ಇನ್ನೊಂದು ದಬ್ಬಾಳಿಕೆ ಮಾಡೋದಾಗ್ಲಿ, ಇನ್ನು ಇದೆಲ್ಲ ಮಾಡ್ತಾ ಇದಾರಲ್ಲ ಸರ್, ಇವು ನಿಜವಾದ ಫ್ಯಾನ್ಸ್ ಅಲ್ಲ, ನಿಜವಾದ ಫ್ಯಾನ್ಸ್ ಅಲ್ವೇ ಅಲ್ಲ.
ಮೆಸೇಜ್ ಕಳ್ಸೋದು, ಕಮೆಂಟ್ ಮಾಡೋದು.
ಒಂದು ಮಾತ್ರ ಇಷ್ಟ ಹೇಳಕ್ ಇಷ್ಟಪಡ್ತೀನಿ, ಯಾರೋ ಕೆಲವರು ಕಿಡಿಗೇಡಿಗಳು ಮಾಡುವಂತ ಕೆಲಸಗಳು ಇನ್ನೊಬ್ರು ಯಾರಿಗೋ ಅಡ್ಡಾಗತ್ತೆ, ಇನ್ನೊಬ್ರಿಗೆ ಯಾರಿಗೋ ಆ ಹೆಸರಿಗೆ ಮಸಿ ಬಳಿಯುವಂತ ಕೆಲಸಗಳಾಗ್ತವೆ. ಅದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ ಸರ್. ಆಮೇಲೆ ಮೇಡಮ್ ಅವರು ಸೈಬರ್ ಕ್ರೈಮ್ ಕೊಟ್ಟಿದ್ದಾರೆ, ಹ ನಮ್ಮ ಕಮಿಷನರ್ ಸಾಹೇಬ್ಗೆ ದೂರುಗಳು ಕೊಟ್ಟಿದ್ದಾರೆ.
ರಮ್ಯಾ ಅವರು
ಇದರೆಲ್ಲ ಗೊತ್ತಾಗ್ಲಿ ಸರ್, ಸಾಬೀತಾಗ್ಲಿ ಯಾರು ಮಾಡಿದ್ದಾರೆ ಅಂತೇಳಿ.
ಹೌದು, ಒಂದಷ್ಟು
ನಾನಾದ್ರೂ ಅನ್ಕೊಂಡಿದ್ದೀನಿ ಸರ್, ಯಾವುದೇ ಫ್ಯಾನ್ಸ್ ನಿಜವಾದ ಫ್ಯಾನ್ಸ್ ಇಂಥ ಕೆಲಸಗಳು ಮಾಡೋದೇ ಇಲ್ಲ ಅಂತಲ್ಲ ಈಗಲೂ ಹೇಳ್ತೀನಿ ಸರ್ ನಾನು. ಯಾಕಂದ್ರೆ ನನ್ನ ಅನುಭವದ ಪ್ರಕಾರ ನಾನೊಬ್ಬ ಥಿಯೇಟರ್ ಓನರ್ ಆಗಿದ್ದೀನಿ. ಬೆಂಗಳೂರಲ್ಲಿ ನನಗೆ ಮೂರು ಥಿಯೇಟರ್ಗಳಿದೆ. ಏನಾರ ನಾವು ಒಂದು ರೇಂಜ್ಗೆ ಸಿನಿಮಾ ಥಿಯೇಟರ್ಗಳು ನಡ್ಕೊಂಡು ಹೋಗಿದ್ವಿ ಅಂದ್ರೆ ಆ ಫ್ಯಾನ್ಸ್ ಇಂದಾನೆ ಅಂತ ಹೇಳಕ್ಕೆ ನಾನು ಹೆದರಿಕೆಯಲ್ಲೇ ಹೇಳ್ತೀನಿ ಸರ್.
ಸರ್, ಈಗ ದರ್ಶನ್ ವಿಚಾರ ಆದ ನಂತರ ಅದು ಸುಪ್ರೀಂ ಕೋರ್ಟ್ ನಲ್ಲಿ ಇತ್ತು, ಮತ್ತೆ ಅವೆಲ್ಲ ಕೇಸ್ ಆಗ್ತಾ ಇರುವಂತದ್ದು. ಆ ಪ್ರಕರಣ ಆದ ಮೇಲೆ ಕೂಡ ನಟಿ ರಮ್ಯಾ ಅವರು ನಟಿ ರಮ್ಯಾ ಅವರು ಒಂದು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟರು, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮೆಸೇಜ್ ಅನ್ನ ಹಾಕಿದ್ರು. ಅದಾದ ನಂತರ ದರ್ಶನ್ ಫ್ಯಾನ್ಸ್ ಇವ್ರ ವಿರುದ್ಧ ಮುಗಿಬಿದ್ರು. ಆ, ಈಗ ರಮ್ಯಾ ಅವರು ಆ ರೀತಿ ಹೇಳಿಕೆ ಕೊಟ್ಟಿದ್ದು ಅಂದ್ರೆ ಅವರು ಬಹಿರಂಗ ತಮ್ಮ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಅಭಿಪ್ರಾಯ ವ್ಯಕ್ತಪಡಿಸಿ ತಪ್ಪ ಅಂತ ಅನ್ಸುತ್ತಾ?
ಸರ್ ಖಂಡಿತ ಇಲ್ಲ ಸರ್. ಈಗ ನಿಮ್ಮ ಹಕ್ಕಿಗೆ ನಾನು ಸುದ್ದಿ ತರಂಗೇ ಇಲ್ಲ.
ಹ್ಮ್ ಹ್ಮ್
ಆಕ್ಚುಲಿ ನಿಮ್ಮ ಅಭಿಪ್ರಾಯಗಳು ನೀವು ಹಂಚ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಅವ್ರ ಹಂಚಿಕೆ ಅವ್ರು ಹೇಳಿದ್ದಾರೆ, ನೀವು ಅದನ್ನ ಬೇಕಾದ್ರೆ ಸಮರ್ಥನೆ ಮಾಡಬೇಡಿ, ಇದು ಸರಿ ಇಲ್ಲ ಅಂತ ಇದು ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಗಿ ಅಶ್ಲೀಲವಾಗಿ ಬರೆಯೋದಾಗ್ಲಿ ಇನ್ನೊಂದು ಮಾಡೋದಾಗ್ಲಿ ಅದು ಸರಿಯಲ್ಲ ಅನ್ನೋದು ನನ್ನ ಉದ್ದೇಶ ಸರ್. ಅದಲ್ಲದೆ ಇನ್ನೊಂದ್ ಎರಡ್ ಮೂರು ಘಟನೆಗಳು ಬೇರೆ ನಡೆದಿದೆ, ಪ್ರಥಮ ಮೇಲೆ ಇನ್ನೊಬ್ರ ಮೇಲೆ ಇನ್ನೊಬ್ರು ಎಲ್ಲನೂ ನಮ್ಮ ನಿಜವಾದ ಫ್ಯಾನ್ಸ್ ಮಾಡಲ್ಲ ಸರ್.
ಹ್ಮ್ ಹೌದು ಹೌದು
ಯಾರಿಗೂ ನಿಮ್ಮ ಹೀರೋಗೋಸ್ಕರ ನೀವು ಏನೋ ಮಾಡ್ತಾ ಇದೀವಿ ಅಂತ ತಿಳ್ಕೊತೀರಲ್ಲ, ಅಲ್ಲೇ ಪ್ರಾಬ್ಲಮ್ ಆಗೋದು. ಅಲ್ಲೇ ನಿಮ್ಮ ಹೀರೋಗೆ ನೀವು ಮಸಿಬಳಿಯೋ ಕೆಲಸ ಆಗತ್ತೆ. ಏನಂತಾರೆ, ಈಗ ನೀವೇನೋ ಒಂದು ಮಾಡಿದಾಗ ದರ್ಶನ್ ಅವರು ಫ್ಯಾನ್ಸ್ ಅಂತ ಹೇಳಿ ಕೆಟ್ಟ ಹೆಸರು ಬರುತ್ತೆ.
ಹೌದು
ಇದು ಹೇಗಿದೆ ಅಂದ್ರೆ ಸಿಚುವೇಶನ್ ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ನಡೀತಾ ಇದೆ ಸರ್.
ಹ್ಮ್
ಸುಪ್ರೀಂ ಕೋರ್ಟ್ ಅಲ್ಲಿ ಅವ್ರ ಮೇಲೆ ಕೇಸ್ ಇದೆ, ವಾದ ವಿವಾದ ಮುಗಿದಿದೆ, ನೀವು ಒಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಿದ್ದಾರೆ.
ಹ್ಮ್
ಇಂತಹ ಸಂದರ್ಭದಲ್ಲಿ ಇವೆಲ್ಲ ಅವರವರು ತೋರಿಸಿದಾಗೆ ಸ್ಟೇಟ್ಮೆಂಟ್ ಕೊಟ್ಕೊಂಡು ಹೋದಾಗ ಅವ್ರಿಗೊಂದು ಸ್ವಲ್ಪ ಅದು ಮಾರ್ಕವಾಗುತ್ತೆ.
ಹಾ ದರ್ಶನ್ ಪರಿಣಾಮ ಬೀಳುತ್ತೆ.
ಏನ್ ಹೇಳಿ ಕೋರ್ಟ್ ಇದೆ, ಇನ್ನೂ ಪರಿಣಾಮ ಬೀಳುತ್ತೆ ಸರ್.
ಹ್ಮ್
ಅದಕ್ಕೆ ಅದಕ್ಕೆ ನಾನು ಏನ್ ಹೇಳಲಿಕ್ಕೆ ಇಷ್ಟ ಪಡ್ತೀನಿ ಅಂದ್ರೆ, ಫ್ಯಾನ್ಸ್ ಆಗ್ಬೋದು ಇನ್ನೊಬ್ರು ಆಗ್ಬೋದು ಸರ್, ಅವ್ರದ್ದು ಏನಾರ ಶ್ರೇಯಸ್ ಕೆಲವರಾದ್ರೆ ನಿಮ್ಮ ಅಭಿಮಾನದಲ್ಲ ಆದ್ರೆ ಇಂಥ ಸ್ಟೇಟ್ಮೆಂಟ್ ಆಗ್ಲಿ ಇನ್ನೊಂದಾಗ್ಲಿ ಮಾಡಕ್ ಹೋಗ್ಬೇಡಿ.
ಅಭಿಪ್ರಾಯ. ಹಾ ಹ್ಮ್
ಇದು ಎಲ್ಲೋ ಒಂದ್ ಕಡೆ ಹೋಗಿ ಎಫೆಕ್ಟ್ ಅವ್ರ ಮೇಲೇನೆ ಬೀಳುತ್ತೆ.
ಹ್ಮ್
ಅದಂತೂ ಸತ್ಯ ಸರ್. ಅದಕ್ಕೆ ಹೇಳಕ್ ಇಷ್ಟಪಡ್ತೀನಿ, ನನಗೂ ಅಭಿಮಾನ ಇದೆ ಸರ್, ನನಗೂ ಕೆಲವು ಹೀರೋಗಳ ಮೇಲೆ ಅಭಿಮಾನ ಇದೆ, ಇಲ್ಲ ಅಂತಲ್ಲ. ಅಭಿಮಾನ ಇದೆ ಅಂದ ತಕ್ಷಣ ನಾನು ಏನೋ ಮಾಡ್ಬಿಡೋದು ಇದೆಯಲ್ಲ, ಅದು ಸರಿಯಲ್ಲ. ನಾನು ನಿಜವಾದ ಅಭಿಮಾನ ಆದ್ರೆ ಕಟೌಟ್ಗಳಾಗ್ತೀನಿ, ಒಂದು ವಾರ ಹೋಗೋದನ್ನ ಹತ್ತು ವಾರ ಹೋಗೋ ತರ ಮಾಡ್ತೀನಿ. ನಮ್ಮ ಏನು ನಮ್ಮ ಅಭಿಮಾನಿಗಳಿದ್ರೆ ಎಲ್ಲ ಹೋಗಿ ಸಿನಿಮಾ ನೋಡ್ರಿ ಅಂತೀವಿ, ಜಯಕಾರ ಹಾಕ್ತಿವಿ, ಇನ್ನೊಂದ್ ಮಾಡ್ತೀವಿ ಇನ್ನೊಂದ್ ಮಾಡ್ತೀವಿ. ಅದನ್ನೇ ಮಾಡ್ಕೊಂಡ್ ಬಂದಿದ್ರಿ ಇಷ್ಟು ದಿನ.
ಹ್ಮ್
ಇತ್ತೀಚೆಗೆ ಯಾಕೋ ಯಾರೋ ಹೆಸರು ಹೇಳ್ಕೊಂಡು ಯಾರೋ ಮಾಡ್ತಾ ಇರೋದ್ರಿಂದ ಅವ್ರ ಅಭಿಮಾನಿಗಳು ಅನ್ನೋದು ತಪ್ಪು ಸರ್. ಎಲ್ಲ ಇವತ್ತು ಇವತ್ತಲ್ಲ ಸರ್, ನಮ್ಮ ರಾಜಣ್ಣ ಅವರು ಆವತ್ತೇನೆ ಹೇಳ್ತಾ ಇದ್ರು, ಅಭಿಮಾನಿಗಳು ನಮ್ಗೆ ದೇವರು ಅಂತೇಳಿ.
ಅಭಿಮಾನಿಗಳು ದೇವರು.
ನಮ್ಮ ಅಭಿಮಾನಿಗಳು ಏನ್ ಹೇಳ್ತಾ ಇದ್ರು, ನಮ್ಮ ಹೀರೋ, ನಮ್ಮ ಬಾಸ್, ನಮ್ಮ ದೇವರು ಅಂತೇಳಿ ನಮ್ಮ ಅಭಿಮಾನಿಗಳು ಹೇಳ್ತಾ ಇದ್ರು. ಆ ಕಲ್ಚರ್ ಸರ್ ಇದ್ದಿದ್ದು.
ಬಟ್ ಮುಂಚೆ ಇದ್ದ ರೀತಿಯ ಪರಿಸ್ಥಿತಿ ಇಲ್ಲ ಈಗ. ಈ ರೀತಿ ಕನ್ನಡ ಚಲನಚಿತ್ರರಂಗ ಇತ್ತೀಚೆಗೆ ಅಂದ್ರೆ ಈಗ ದರ್ಶನ್ ಪ್ರಕರಣ ಆದ ನಂತರ ರಮ್ಯಾ ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಅದಾದ ಬಳಿಕ ಅವರ ಮಧ್ಯೆ ಫ್ಯಾನ್ಸ್ ಮಧ್ಯೆ ಜಗಳ ಆಗಿರುವಂತದ್ದು, ದೊಡ್ಡ ಮಟ್ಟದ ಸಂದೇಶ, ಅಶ್ಲೀಲ ಸಂದೇಶ ಆಗಿರುವಂತದ್ದು, ಮತ್ತೊಂದ್ ಕಡೆ ಪ್ರಥಮ್, ಸೊ ಇವೆಲ್ಲವೂ ಕೂಡ ನೋಡ್ತಾ ಇದ್ರೆ ಇತ್ತೀಚಿನ ಕನ್ನಡ ಚಲನಚಿತ್ರರಂಗದಲ್ಲಿ ಬೇರೆ ರೀತಿ ಬೆಳವಣಿಗೆ ಆಗ್ತಾ ಇದೆ ಅಂತ ಅನ್ಸಲ್ವಾ?
ಇಲ್ಲ ಇಲ್ಲ ಸರ್, ಎಂಟೈರ್ ಚಿತ್ರರಂಗದಲ್ಲಿ ಆಗುತ್ತೆ ಅಂತ ಹೇಳಕ್ ಹೋಗ್ಬಿಡಿ, ಅದು ನಡ್ಕೊಂಡು ಹೋಗ್ತಾ ಇದೆ ಮೊದಲಿಂದನೂ, ಅದೊಂದ್ ಕಡೆ ಇರ್ಲಿ.
ಹ್ಮ್
ಆದ್ರೆ ಈ ಫ್ಯಾನ್ಸ್ ಏನಂತ ಮಾಡ್ತಾ ಇದಾರೆ ಅಂತಿರಲ್ಲ, ನಾನು ಒಂದೇ ಸ್ಟಾರ್ಟಿಂಗ್ ಅಲ್ಲೇ ತಮ್ಗೆ ಹೇಳ್ದೆ, ಏನಿದೆ ಸರ್, ಈಗ ದೂರ್ಗಲ್ಲಿ ಹೋಗಿದ್ದಾವೆ, ಸೈಬರ್ ಕ್ರೈಮ್ ಹೋಗಿದೆ, ಮತ್ತು ಪೊಲೀಸ್ ಕಮಿಷನರ್ ಹತ್ರನೂ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸಾಬೀತಾಗ್ಲಿ ಸರ್ ಯಾರ್ಯಾರು ಮಾಡಿದ್ದಾರೆ ಅಂತೇಳಿ. ಕೆಲವ್ರು ಮಾತ್ರ ಸರ್, ಎಲ್ಲರ ಮೇಲೆ ಹೇಳಕ್ ಇಷ್ಟಪಡಲ್ಲ ನಾನು. ಅವ್ರು ಯಾರು ಮಾಡಿದಾರೆ ಅಂತಿರಲ್ಲ, ಅವರು ಕಿಡಿಗೇಡಿಗಳು ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ
ಸರ್, ಈಗ ವಾಣಿಜ್ಯ ಚಲನಚಿತ್ರ ಮಂಡಳಿಯ ಅಧ್ಯಕ್ಷರಾಗಿ ನೀವು ನರಸಿಂಹರವರು ನೀವು ಹೇಳಿಕೆಯನ್ನು ಕೊಟ್ರಿ, ನಿಜವಾದ ಫ್ಯಾನ್ಸ್ ಅಲ್ಲ ಅಂತ. ನನ್ನ ಅಭಿಪ್ರಾಯ ಹೇಳ್ತಾ ಇರುವಂತದ್ದು ಆ ರೀತಿ ಈ ರೀತಿ ದೊಡ್ಡ ಮಟ್ಟದಲ್ಲಿ ಇದು ಪ್ರಕರಣ ಆಗ್ತಾ ಇರುವಂತದ್ದು, ಸೈಬರ್ ಪೊಲೀಸು ಒಂದ್ ಕಡೆ ಸರ್ಕಾರನ ಕೂಡ ಇದನ್ನು ಗಂಭೀರ ತೆಗೆದುಕೊಂಡಿದ್ದು. ಸೊ ಈ ಹಿನ್ನೆಲೆಯಲ್ಲಿ ಆ ದರ್ಶನ್ ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಒಂದು ಇಲ್ಲ ಫ್ಯಾನ್ಸ್ ಯಾರು ಈ ತರ ಮಾಡಬಾರ್ದು ಅಂತಂದ್ರೆ ಒಂದು ಇವೆಲ್ಲ ವಿವಾದಕ್ಕೆ ಇವೆಲ್ಲ ಚರ್ಚೆಗೆ ಒಂದು ತೆರೆ ಎಳೆಯುತ್ತಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಸರ್. ಇದು ಸರಿಯಾದ ಸಮಯ ಅಂತ ಸಮಯ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಯಾಕೆ?
ಏನ್ ದರ್ಶನ್ ಅವರು ಈಗ ಏನು ಕೋರ್ಟಲ್ಲಿ ಇದೆಯಲ್ಲ, ಕೋರ್ಟಲ್ಲಿ ಅವ್ರ ಪ್ರಕರಣ ನಡೀತಾ ಇದೆ, ಅದು ಏನಾರ ಆಗ್ಬೋದು, ಹೆಂಗಾರ ಆಗ್ಲಿ, ಹೆಂಗಾರ ಜಡ್ಜ್ಮೆಂಟ್ ಆಗ್ಲಿ, ಅದ್ರವರೆಗೂ ಇವ್ರು ಸೈಲೆಂಟ್ ಇರೋದೇ ಬೆಟರ್ ಸರ್ ನನ್ನ ಅನಿಸಿಕೆ.
ಹ್ಮ್ ಹ್ಮ್
ಆಸ್ ಎ ಒಬ್ಬ ಅಧ್ಯಕ್ಷನಾಗಿ ಹೇಳಕ್ ಇಷ್ಟಪಡ್ತೀನಿ.
ಅಧ್ಯಕ್ಷ
ನನ್ನ ಅನಿಸಿಕೆ ಇಷ್ಟೇ, ಅವ್ರು ಯಾವುದೇ ಸ್ಟೇಟ್ಮೆಂಟ್ ಕೊಡಬಾರ್ದು ಈ ಟೈಮಲ್ಲಿ ಅನ್ನೋದು, ಕೊಡಬಾರ್ದು, ಕೊಡಬ ಕೊಡದೇ ಇರೋದೇ ಒಳ್ಳೇದು ಅಂತ ನಾನು ಇಷ್ಟ ಅನ್ಕೋತೀನಿ.
ಅಂದ್ರೆ ಈ ಫ್ಯಾನ್ಸ್ ಗಲಾಟೆ ಹಿನ್ನೆಲೆಯಲ್ಲಿ ಬೇರೆ ಸ್ಟೇಟ್ಮೆಂಟ್ ಅಲ್ಲ, ಫ್ಯಾನ್ಸ್ ಯಾರು ಕೂಡ ಈ ತರ ಫ್ಯಾನ್ಸ್ ಅಶ್ಲೀಲವಾಗಿ ಒಂದು ಹೆಣ್ಮಕ್ಳ ಬಗ್ಗೆ ಮಾತಾಡಬಾರ್ದು ಅಂತ ಒಂದು ಒಂದು ಸಂದೇಶ ಕೊಟ್ರೆ ಒಂದು ತಣ್ಣಗಾಗುತ್ತಲ್ವಾ ಅಂತ.
ಇಲ್ಲ, ಒಂದು ಸಂದೇಶ ಕೊಡೋಕೆ ಹೋದ್ರೆ ಇನ್ನೊಂದು ಇನ್ನೊಂದಕ್ಕೂ ಬೆಳೀತಾ ಇರ್ತದೆ ಸರ್. ಇದು ಸರಿಯಾದ ಟೈಮ್ ಇಲ್ಲ, ಅವ್ರು ಕೊಡ್ಲೇಬೇಕಾಗುತ್ತೆ.
ಹೌದು
ಏನು ಈಗ ಬಹಿರಂಗವಾಗಿ ಇಂಥ ಫ್ಯಾನ್ಸ್ ಅಂತ ಏನು ಮಾಡ್ತಾ ಇದ್ರಲ್ಲ, ಅವ್ರಿಗೊಂದು ಸಂದೇಶ ಕೊಡ್ಲೇಬೇಕು.
ಹೌದು
ಅವರು ಅದು ದೊಡ್ಡದನ್ನ ಮಾಡ್ತಾರೆ ಮಾಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ.
ಹೌದೌದು ಹೌದು
ಇದನ್ನ ಇನ್ನೂ ಎಳ್ಕೊಂಡು ಹೋಗೋದು ಬೇಕಾಗಿಲ್ಲ.
ಹೌದು
ಅವ್ರ ವಿಷಯ ಇಷ್ಟಿಗೆ ಬಿಡೋಣ.
ಹೌದು
ನಾಳೆ ನಾಳಿದ್ರಲ್ಲಿ ಒಂದು ಜಡ್ಜ್ಮೆಂಟ್ ಬರುತ್ತೆ, ಎಲ್ಲ ಒಳ್ಳೇದಾಗಿ ವಾಪಸ್ ಬರ್ಲಿ, ಬಂದಾಗ ಅವರು ತಿಳಿ ಹೇಳಿ.
ತೀರ್ಪು ಬರ್ತದೆ. ಹೌದು. ಅದೇ ಅಂದ್ರೆ ಸರ್ ಈಗ ನೀವು ಹೌದು
ಆಮೇಲೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ಸರ್, ನಮ್ಮ ಫ್ಯಾನ್ಸು ಇನ್ನೊಬ್ರು ಇನ್ನೊಬ್ರು ಮಾಡೋದ್ರಿಂದ ಎಲ್ಲ ರಂಗದಲ್ಲಿ ಇದು ಇದ್ದೇ ಇದೆ ಸರ್.
ಹೌದು ಇದೆ ಇದೆ
ಏನ್ ಹೇಳಿ, ಒಬ್ಬರ ಮೇಲೆ ಒಬ್ಬರು ಕೇಸ್ ಎಳೆಯೋದು.
ಈ ರೀತಿ ಅಂದ್ರೆ ಸರ್ ಆ ಸಂದರ್ಭದಲ್ಲಿ ಏನಾಗುತ್ತಂದ್ರೆ ಈಗ ದರ್ಶನ್ ಅಭಿಮಾನಿಗಳು ಈ ರೀತಿ ಕೆಟ್ಟ ಅಂದ್ರೆ ಅಭಿಮಾನಿ ಅಂತ ಅನ್ಕೊಂಡ್ರು ಅಥವಾ ಅಭಿಮಾನಿಗಳೇನೆ ಗೊತ್ತಿಲ್ಲ, ಯಾರು ಬೇಕಾದ್ರೂ ಆಗಿರ್ಬೋದು ನೀವು ಹೇಳ್ತಿರೋ. ಸೊ ಈ ರೀತಿ ಕೆಟ್ಟ ಕೆಟ್ಟ ಮೆಸೇಜ್ ಸಂದೇಶ ಕೊಟ್ಟಾಗ, ಅಂದ್ರೆ ಏನು ಅಶ್ಲೀಲ ಕಮೆಂಟ್ಸ್ ಎಲ್ಲ ಕೊಟ್ಟಾಗ, ಈ ದೂರು ಕಂಪ್ಲೇಂಟ್ ಆಗಿರ್ತದೆ, ಇವ್ರು ಯಾರು ಕೂಡ ನಮ್ಮ ಅಭಿಮಾನಿಗಳಲ್ಲ, ನಮ್ಮ ಅಭಿಮಾನಿಗಳಾದ್ರೂ ಈಗ ಮಾಡಬಾರ್ದು ಅಂತ ಅಂದಾಗ ಒಂದು ಒಂದು ಕ್ಲಿಯರ್ ಒಂದು ಮೆಸೇಜ್ ಹೋಗುತ್ತಲ್ವಾ?
ಖಂಡಿತ ಖಂಡಿತ ಅದು ಅವ್ರು ಮಾಡ್ಬೇಕಾಗತ್ತೆ, ಮುಂದಕ್ಕೆ ಮಾಡ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಆಮೇಲೆ ಇನ್ನೇನು ಹೇಳಿದ್ರಿ ನೀವು ಸರ್, ತಪ್ಪು ಯಾರು ಮಾಡಿದ್ರು ತಪ್ಪೆ ಸರ್, ಅವ್ರ ಫ್ಯಾನ್ಸ್ ಅಲ್ಲ, ಭಗವಂತನೇ ತಪ್ಪು ಮಾಡಿದ್ರು ಭಗವಂತಂದು ತಪ್ಪೆ.
ಹೌದು. ಹ್ಮ್ ಯಾರು ಮಾಡ ಹೌದು.
ಅಷ್ಟು ಇಷ್ಟು ಮಾತ್ರ ಹೇಳಕ್ ಇಷ್ಟಪಡ್ತೀನಿ.
ಓಕೆ.
ಫ್ಯಾನ್ಸ್ ಅಲ್ಲ ಸರ್, ನಾನ್ ಮಾಡಿದ್ರೆ ತಪ್ಪೆ, ನೀವು ಮಾಡಿದ್ರು ತಪ್ಪೆ, ಯಾರೋ ಒಬ್ಬ ವ್ಯಕ್ತಿ ದೊಡ್ಡ ವ್ಯಕ್ತಿ ಅವ್ರು ಮಾಡಿದ್ರು ತಪ್ಪೆ, ಅವರೇ ಮಾಡಿದ್ರು ತಪ್ಪೆ ಸರ್.
ತಪ್ಪೆ, ನಿಜ,
ತಪ್ಪಿಸ್ ಯಾವಾಗ್ಲೂ ತಪ್ಪೆ.
ತಪ್ಪೆ. ಬಟ್ ಬಟ್ ಅಭಿಮಾನಿಗೆ ಒಂದು ಒಂದು ಅವ್ರ ಕಿವಿ ಮಾತು, ಒಂದು ಬುದ್ಧಿವಾದ ಹೇಳ್ಬೇಕಲ್ವಾ ದರ್ಶನ್?
ಟೈಮ್ ಸರಿ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟ ಮಾಡ್ಬೋದು, ತಪ್ಪೇನಿಲ್ಲ, ಮಾಡ್ಬೋದು.
ಹೌದು
ಆದ್ರೆ ಎಲ್ಲೋ ಒಂದು ಅವರು ಇದರಲ್ಲಿ ಅವ್ರು ಇದ್ದಾರೆ.
ಹೌದು
ಆಮೇಲೆ ಇತ್ತೀಚೆಗೆ ಸರ್ ಅಭಿಮಾನಿಗಳು ಹಿಂಗೆಲ್ಲ ಆಗ್ತಾ ಇದೆ ಅನ್ನೋದು ನಮ್ಗೆ ನ್ಯೂಸ್ ಅಲ್ಲಿ ಕೇಳಿಸ್ಕೊತಾ ಇರೋದು ಇತ್ತೀಚೆಗೆ.
ಹೌದು. ನಾನು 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 ಅದನ್ನೇ ಹೇಳ್ತಾ ಇರುವಂತದ್ದು.
ನಾನು ಅಭಿಮಾನಿಗಳನ್ನ ನಮ್ಮ ಚಿತ್ರರಂಗದವರೇನೆ ದೇವ್ರುಗಳು ನಂಬ್ಕೊಂಡಿದ್ರು.
ಇತ್ತೀಚೆಗೆ ಈ ತರ ಆಗ್ತಾ ಇದೆ ಅಲ್ವಾ?
ಅಭಿಮಾನಿಗಳು ಬಂದ್ರೆ ನಮ್ಮ ಇಂಡಸ್ಟ್ರಿ ನಡೆಯೋದು ಅನ್ನೋ ಮಟ್ಟಿಗೆ ನಾವು ಇದೀವಿ.
ಹೌದು ಸರ್. ಈಗ ಅದು
ಅಂತದ್ರಲ್ಲಿ ಈ ಅಭಿಮಾನಿಗಳೇ ಏನೋ ಮಾಡ್ತಾ ಇದಾರೆ,
ಸರ್, ಈಗ ಅವರು ಈಗ ಅವ್ರ ಅಭಿಮಾನಿಗಳು ಮಾಡ್ತಾರೆ, ಬೇರೆಯವ್ರು ಮಾಡ್ತಾ ಇದ್ರೆ ಗೊತ್ತಿಲ್ಲ ನಮ್ಗೆ. ಇವಾಗ ನಿಮ್ಮ ಹೆಸರು ಹೇಳ್ಕೊಂಡು ಏನೋ ಒಂದು ಮಾಡಿದಾಗ, ಇಲ್ಲ ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ, ನೀವು ಅದು ತಪ್ಪು ಅಂತ ನೀವ್ ಹೇಳಿದ್ರೆ ಅವಾಗ ಏನಾಗುತ್ತೆ ಅಂತಂದ್ರೆ ಒಂದು ಸಂದೇಶ ಹೋಗುತ್ತೆ. ಸೊ ಹ್ಮ್
ಸಂದೇಶ ಹೋಗುತ್ತೆ. ಇದು ಪ್ರಕರಣ ಬಂದು ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಸರ್.
ಹ್ಮ್
ಹಾಗಿರ್ಬೇಕಾದ್ರೆ ಯಾವುದೇ ಸ್ಟೇಟ್ಮೆಂಟ್ಗಳು ಕೊಡೋದು ಸರಿ ಅಲ್ಲ ಸರ್.
ನೀವಲ್ಲ
ಸರಿಯಾದ ಸ್ಟೇಟ್ಮೆಂಟ್ ಆಗ್ಬೋದು ಅಲ್ಲ, ಅದ್ ಸಂಬಂಧಪಟ್ಟ
ಅಲ್ಲ, ಅಭಿಮಾನ ಈಗ ಅಭಿಮಾನಿಗಳು ದರ್ಶನ್ ಏನಂತ ಹೇಳ್ಬೇಕು? ನೀವು ಬುದ್ಧಿವಾದ ಹೇಳ್ಬೇಕಾ ಬೇಡ ಅಂತ
ಸರ್ ಹೇಳ್ಬೇಕು. ಎಲ್ಲಿ ಈ ಟೈಮಲ್ಲಲ್ಲ,
ಹ್ಮ್
ಈ ಟೈಮಲ್ಲೆಲ್ಲ ಅವ್ರಿಗೆ ಆ ಗಮನಕ್ಕೂ ಬರ್ಬೇಕು.
ಹ್ಮ್
ಅವ್ರು ಇದ್ರಲ್ಲಿ ಅವ್ರು ಇದಾರೆ ಟೆನ್ಷನ್ ಅಲ್ಲಿ, ಅವ್ರು ಬಂದ್ಮೇಲೆ ಎಲ್ಲದ್ರಲ್ಲಿ ತಪ್ಪೇನಿಲ್ಲ.
ಹ್ಮ್ ನಿಜ. ಹ್ಮ್ ಹ್ಮ್
ನಾನು ಬಯಸ್ತೀನಿ ಇಂಥ ಒಂದು ಸಂದೇಶ ನೀವು ಓಡಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೌದೌದು.
ನಾನು ಒಬ್ಬ ಅಭಿಮಾನಿಯಾಗಿ ಅವ್ರಿಗೆ ಇಷ್ಟೇ ನೋಡಿಯಪ್ಪ, ನಮ್ಮ ಹೆಸರು ಹೇಳ್ಕೊಂಡು ಯಾರೇ ಈ ಅಹಿತಕರ ಘಟನೆಗಳು ಏನಿದಾವಲ್ಲ, ಮೆಸೇಜ್ ಮಾಡೋದಾಗ್ಲಿ, ಇನ್ನೊಂದು ಮಾಡೋದಾಗ್ಲಿ, ದಬ್ಬಾಳಿಕೆ ಮಾಡೋದಾಗ್ಲಿ, ಇಂಥವು ಬೇಡಿ.
ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಅವ್ರ ನಮ್ಮ ಅಭಿಮಾನಿಗಳಲ್ಲ.
ಅವ್ರು ಮಾಡೋರು ನಮ್ಗೆ ಸರಿಯಾದ ಅಭಿಮಾನಿಗಳಲ್ಲ ಅನ್ನೋದು ಅವರು ನಾವೇನ್ ಹೇಳ್ತೀವಿ ಅದನ್ನು ಏನು ಸಂದೇಶ ಕೊಡೋದ್ರಲ್ಲಿ ತಪ್ಪೇನಿಲ್ಲ.
ಹ್ಮ್
ಅವ್ರ ಹೆಸರಿಗೆ ಅವರ ಇದಕ್ಕೆ ಒಂದು ಗೋಪುರ ಇಟ್ಟಂಗೆ ಆಗತ್ತೆ,
ಆ ಕೆಲಸ ಯಾವ ಮಾಡ್ತಾರೆ ನೋಡ್ಬೇಕು.
ನೋಡ್ಬೇಕು.
ಓಕೆ ಸರ್. ರಮ್ಯಾ ಅವ್ರು ಏನ್ ಹೇಳ್ತಾರೆ ಬಯಸ್ತಾರೆ ಸರ್? ಈಗ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ, ನಿಮ್ ನಿಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಏನಾದ್ರು ಕೂಡ ಸಂಪರ್ಕ ಮಾಡಿದ್ರ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಆ ಎಮ್ಮಗೆ ನೋವಾಗಿದೆ, ಆ ಎಮ್ಮ ಮಾಡ್ತಿರೋದು ನಾನು ರಾಂಗು ರೈಟ್ ಅಂತ ಹೇಳಕ್ ಇಷ್ಟಪಡಲ್ಲ.
ಹಾ,
ಆದ್ರೆ ಅವ್ರಿಗೆ ಒಬ್ಬರಿಗೆ ಅಭಿಮಾನ ಒಂದು ಇದು ಅವಮಾನ ಆದಾಗ, ಮಹಿಳೆಗೆ ಅನುಭವದಾಗ ಯಾರೂ ಸಹಿಸಲ್ಲ.
ಮಹಿಳೆಗೆ ಅವಮಾನ ಆದಾಗ.
ಇದು ಮಹಿಳಾ ಆಯೋಗಕ್ಕೂ ಹೋಗಿದೆ, ನಾನಾದ್ರೂ ಸಹಿಸಲ್ಲ ಸರ್, ನಮ್ಮನೆ ಹೆಣ್ಮಕ್ಳಿಗಾದ್ರೆ ನಾವು ಸುಮ್ಮನೆ ಇರ್ತೀವ, ಸಹಿಸಲ್ಲ.
ಹ್ಮ್ ಕಮಿಷನರ್ ನಿಜ
ಅವ್ರು ಮಾಡಿರೋದು ರೈಟು ರಾಂಗ್ ಅನ್ನೋದಕ್ಕಂತ ಅವ್ರು ಏನೇನು ಮನಸ್ಸನ್ನು ನೋಡ್ಕೊಂಡಿದಾರಲ್ಲ, ಅದಕ್ಕೆ ತಡ್ಕೊಳ್ಳೋ ಶಕ್ತಿನೂ ಬೇಕು.
ನಿಜ.
ಪಬ್ಲಿಕ್ ಆಗಿ ಇಂಥವೆಲ್ಲ ಆ, ಸಾಮಾನ್ಯ ನಡೀತಾ ಇರ್ತವೆ. ಹಾಗಂತೆಲ್ಲ ಅವ್ರು ಏನೇನ್ ಮಾಡ್ಬೇಕು ಮಾಡ್ತಾ ಇರೋದು ಮಾಡ್ತಾ ಇದ್ದಾರೆ
ಓಕೆ ಸರ್, ಈ ದರ್ಶನ್ ಸಂಬಂಧಪಟ್ಟಂತೆ ರಮ್ಯಾ ಅವರು ಕೊಟ್ಟಿದ್ದಂತ ಅನಿಸಿಕೆ, ಹೇಳಿಕೆ ಬೇಕಾಗಿತ್ತ ಅಂತ ಅನ್ಸುತ್ತೆ ನಿಮ್ಗೆ, ಅಥವಾ ಅವ್ರು ಹೇಳಿದ್ದು ಸರಿ ಅಂತ ಅನ್ಸುತ್ತಾ?
ಸರ್. ಈಗ ಅಲ್ಲಲ್ಲ, ಅಭಿಪ್ರಾಯ ಯಾವುದೇ ಇರ್ಲಿ ನನ್ಗೂ ರೈಟ್ಸ್ ಇದೆ ಸರ್, ನಾನೇನ್ ಬೇಕಾದ್ರು.
ಅವ್ರ ಅಭಿಪ್ರಾಯ ವ್ಯಕ್ತಪಡಿಸೋದು ತಪ್ಪಾ? ಹಾ
ಅದು ಏನಂದ್ರೆ ಪಬ್ಲಿಕ್ ಆಗಿ ಹೋಗುವಂಥದ್ದು ಇರಬಾರ್ದು ಅಂತ ನನ್ನ ಅನಿಸಿಕೆ ಅಷ್ಟೇನೆ. ನನ್ನ ಅನಿಸಿಕೆ ಹೇಳಿದ್ರೆ ತಪ್ಪೇನಿಲ್ಲ, ನಂದಿದು ಅಂತ ಹೇಳಿ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಯಾರೇ ಅಡ್ಡಿಪಡಿಸೋಕ್ಕಾಗಲ್ಲ. ನೀವು ಬೇಡ ಹಂಗೆ ಹೇಳ್ಬಿಡಿ ಹಿಂಗೆ ಹೇಳಿ ಅಂತ ನಿಮ್ಗೆ ಏನಾರ ಆಗುತ್ತಾ? ನಿಮ್ಗೆ ಅಧಿಕಾರ ಇದೆ ನನಗೆ.
ನಿಜ. ಓಕೆ,
ನೋಡಿ ಸ್ವಾಮಿ, ಇದೇ ಕರೆಕ್ಟು, ಇದನ್ನು ಮಾತಾಡ್ಬೇಕು ನೀವು, ಅದೇ ಯಾವ್ದೋ ಮಾತಾಡ್ತಾ ಇದ್ರ ಅಂತ ಹೇಳಿದ್ರೆ ನೀವು ಆಗತ್ತಾ?
ಹೌದು,
ಆಗಲ್ಲ. ಹಾಗೆ ಈ ಮುಂದೆ ಏನೋ ಹೇಳ್ಕೊ ಕೊಟ್ಟಿದ್ದಾರೆ, ಅದಕ್ಕೂ ನಾವು ಅಷ್ಟು ಇದು
ಹ್ಮ್ ತಪ್ಪಲ್ಲ ಅಂತ ಹೇಳ್ತೀರಾ?
ಅಲ್ಲಲ್ಲ, ತಪ್ಪಲ್ಲ ನಾನು ಹೇಳ್ತಾ ಇಲ್ಲ ಸರ್. ಸರಿ ಆಗ್ಲಿ ತಪ್ಪಾಗ್ಲಿ ಅನ್ನೋದಕ್ಕೆ ಆಗೋದೇ ಇಲ್ಲ.
ಅಲ್ಲ, ಹೌದು
ಅವ್ರ ಅಭಿಪ್ರಾಯ ಅದು, ನನ್ನ ಅಭಿಪ್ರಾಯ ಅವ್ರೇನು ಹೇಳಕ್ ಹೋಗಿಲ್ಲ, ನೀವು ನಿಮ್ಮ ಅಭಿಪ್ರಾಯ ನೀವು ಹೇಳಕ್ ಹೋಗಿಲ್ಲ.
ಹೌದು, ಅವ್ರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹೌದು,
ಅವರು ಪ್ರಕಾರ ಅವ್ರದ್ದು ರೈಟ್, ಎದುರಿಗೆ ನೋಡ್ತೀವಲ್ಲ ಅವ್ರ ಪ್ರಕಾರ ರಾಂಗ್.
ಓಕೆ, ಹೌದು
ಅದು ನಾನು ಯಾಕೆ ಸರ್ ಹೇಳಕ್ ಸಾಧ್ಯ ಇದೆ
ಸರ್. ಈಗ ಇದನ್ನು ಹೊರತುಪಡಿಸಿ ಇತ್ತೀಚೆಗೆ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಥಿಯೇಟರ್ ಜನ ಬರ್ತಾ ಇಲ್ಲ, ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅನ್ನೋದ್ರ ಮಧ್ಯೆ ಎರಡು ಮೂರು ಸಿನಿಮಾ ಬಂತು. ಅದರಲ್ಲಿ ಸು ಫ್ರಮ್ ಸೋ ಅನ್ನೋದು ಕೂಡ ಸಿನಿಮಾ ಚೆನ್ನಾಗಿ ಕೂಡ ಹೋಗ್ತಾ ಹೋಗ್ತಾ ಇರುವಂತದ್ದು. ಸೊ ಏನ್ ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ಸರ್? ಬೇಡ ಸರ್, ನಾನು ಹೇಳಕ್ ಇಷ್ಟಪಡ್ತೀನಿ. ಮೂರ್ ನಾಲ್ಕು ತಿಂಗಳಿಂದ ನಮ್ಮ ಮ್ಯಾಕ್ಸು ಸುಮಂತ್ರ ಇವು ಬಂದು ಹೋದ್ಮೇಲೆ ಸರ್ ನಮ್ಗೆ ಅಷ್ಟೊಂದು ನೊಂದ್ಕೊಂಡ್ಬಿಟ್ಟಿದೀವಿ ಸರ್.
ಹಾ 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 ಏನ್ ಕನ್ನಡ ಚಲನಚಿತ್ರ ಒಳ್ಳೆ
ಎಲೆಕ್ಟ್ರಿಕಲ್ ಬಿಲ್ಗಳು ಕಟ್ಟಕ್ಕೆ ಆಗ್ತಾ ಇರ್ಲಿಲ್ಲ.
ಹ್ಮ್
ಸಿನಿಮಾಗಳು ಬರ್ತಾ ಇದ್ವಿ, ತಿಂಗಳ ವಾರ ವಾರದಲ್ಲಿ ನಾಲ್ಕೈದು ಸಿನಿಮಾಗಳು ಬರ್ತಾ ಇದೆ, ಅಂದ್ರೆ ಜನನೇ ಬರ್ತಾ ಇರ್ಲಿಲ್ಲ ಸರ್.
ಹ್ಮ್
ನಾವು ಒಂಥರ ಗಾಬರಿ ಬಿಟ್ಟಿದ್ವಿ, ಏನು ಇಂಡಸ್ಟ್ರಿ ಇರುತ್ತಾ ಇಲ್ವಾ, ಯಾಕೆ ಹಿಂಗಾಗ್ತಾ ಇದೆ, ಯಾಕೆ ಆಡಿಯನ್ಸ್ ಬರ್ತಾ ಇಲ್ಲ,
ಹ್ಮ್ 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 ಹ್ಮ್
ಯಾತಿಗೆ ಪ್ರೇಕ್ಷಕರು ಕೊರತೆ ಇದ್ದಾರೆ, ಅಷ್ಟೆಲ್ಲ ನಾವು ಗಾಬರಿ ಆಗ್ಬಿಟ್ಟಿದ್ವಿ. ನಾವು ಮುಂದಕ್ಕೆ ಥಿಯೇಟರ್ಗಳು ಮುಂದುವರ್ಸ್ಬೇಕಾ, ಈ ಫೀಲ್ಡ್ ಅಲ್ಲಿ ಇರ್ಬೇಕಾ, ಬೇರೆ ಏನಾರು ನೋಡ್ಕೋಬೇಕಾ ಅನ್ನೋದು ನಮ್ಗೆ ಗೊಂದಲಗಳು ಸೃಷ್ಟಿ ಆಗೋಗ್ಬಿಟ್ಟಿತ್ತು ಸರ್.
ಹ್ಮ್ ಹಾ
ಇದ್ದಕ್ಕಿದ್ದಾಗೆ ನಮ್ಮ ಎಕ್ಕ ಜೂನಿಯರು ಇವು ಬಂತು ಸರ್, ಶುಭಾರಂಭ ಆಯಿತು.
ಹ್ಮ್ ಹ್ಮ್ ಹ್ಮ್
ಏನ್ ಸರ್ ಈಗ ಒಂದು ಸಿನಿಮಾ ಹೋಗ್ತಿದೆ ಸುಪ್ರಂ ಸೌ, ಇಲ್ಲಿಯವರೆಗೂ ಆಲ್ಸೋ ಫುಲ್, ಕೌಂಟರ್ ಟಿಕೆಟ್ ಕೊಟ್ಟಿರ್ಲಿಲ್ಲ, ಎಲ್ಲ ಆನ್ಲೈನ್ ಅಲ್ಲೇ ಬುಕ್ ಆಗ್ತಾ ಇದ್ದಾವೆ.
ಸೂಪರ್. ಹ್ಮ್ ಹ್ಮ್
ಎಂತ ಖುಷಿ ತಂದಿದೆ ಅಂದ್ರೆ, ನಾನು ಎಲ್ಲೋ ಹದಿನೈದು ಇಪ್ಪತ್ತು ವರ್ಷಗಳ ನಮ್ಮ ಥಿಯೇಟರ್ಗಳಿಗೆ ಬರೋ ಜನ
ಹ್ಮ್
ಅವ್ರು ನೋಡಿ ನಾವು ಭಾರಿ ಖುಷಿ ಪಡ್ತಾ ಇದ್ವಿ. ನಾವು ಚಿತ್ರಮಂದಿರಗಳು ತುಂಬಿದೆ ಅಂದ ತಕ್ಷಣ ನಮ್ಗೆ ಏನೋ ಒಂದು ಖುಷಿ ಸರ್.
ಹೌದು.
ಅದು ನೋಡಿ ಒಂದು ಸುಮಾರು ದಿನಗಳಾಗಿತ್ತು ಅಂತದ್ರಲ್ಲಿ ಹೋಗ್ತಾ ಇದ್ವಲ್ಲ, ಎಲ್ಲೋ ಇನ್ ಮುಂದಕ್ಕೆ ಒಳ್ಳೆ ನಮ್ಮ ಚಿತ್ರರಂಗಕ್ಕೆ ಒಳ್ಳೆ ಕಾಲ ಬರ್ತಾ ಇದೆ ಅನ್ನೋದಂತೂ ನಮ್ಮಲ್ಲಿ ಸಿಗುರು ಮೂಡಿಸಿದೆ.
ಅಂದ್ರೆ ಈ ಒಳ್ಳೆ ಕತೆ ಮಾಡಿದ್ರೆ, ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ಬರ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ.
ಖಂಡಿತ ಸರ್. ಇದಕ್ಕೆ ಹೇಳಿದ್ದಾರೆ ನಮ್ಮ ಪ್ರೇಕ್ಷಕ ಮಹಾಪ್ರಭು ಅಂತ ಏನ್ ಹೇಳ್ತೀವೋ ಅವರು, ರೀ ನಮ್ಗೆ ಬೇಕಾದ್ರೆ ನೀವು ಕೊಡಿ, ನಿಮ್ಗೆ ಯಾವ ರೀತಿಯಲ್ಲಿ ಸ್ಪಂದಿಸ್ತೀವಿ ಅನ್ನೋದನ್ನ ಅವ್ರು ತೋರಿಸ್ಕೊಡ್ತಾ ಇದ್ದಾರೆ ಇವತ್ತಿಂದ. ಏನಂದ್ರೆ ನಾನು ಒಂದೇ ಹೇಳಕ್ ಇಷ್ಟಪಡ್ತೀನಿ, ನಮ್ಮ ನಿರ್ಮಾಪಕರಾಗ್ಬೋದು, ಡೈರೆಕ್ಟರ್ಗಳಾಗ್ಬೋದು, ಸರ್ ಜನಕ್ಕೆ ಏನ ಆಕ್ಷೇಪ ಪಡ್ತಾ ಇದಾರೋ ಅದನ್ನು ಮಾಡಿ ಸರ್.
ಹೌದು
ಅವ್ರು ಏನ್ ಅಪೇಕ್ಷೆ ಪಡ್ತಾ ಇದಾರೋ ಅದನ್ನು ಕೊಡಿ. ಯಾಕೆ ಜನ ಬರಲ್ಲ ಸರ್? ನಾವ್ ಇಷ್ಟೆಲ್ಲ ಸ್ಟೇಟ್ಮೆಂಟ್ ಬರ್ತಾ ಇದ್ವಿ ಮೇಡಮ್ ಸರ್, ಸಿನಿಮಾಗಳು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ
ಸರ್, ಅದು ಹೊಸ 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 ಕತೆ ಮತ್ತೆ ಹೊಸ ನಿರ್ದೇಶನ ಎಲ್ಲ ಕೂಡ ಹೊಸಬರು ಇರುವಂತದ್ದು.
ಸರ್. ನಾನು ಅದನ್ನೇ ಇಲ್ಲ ಸರ್, ಒಂದು ನೋಟೆಡ್ ಆರ್ಟಿಸ್ಟ್ ಇಲ್ಲ, ಒಂದು ನೋಟೆಡ್ ಡೈರೆಕ್ಟರ್ ಇಲ್ಲ, ಒಂದು ನೋಟೆಡ್ ಲೊಕೇಶನ್ ಇಲ್ಲ, ಕಾಸ್ಟ್ಯೂಮ್ ಇಲ್ಲ, ಕಡಿಮೆ ಬಜೆಟ್.
ಹ್ಮ್ ಕಡಿಮೆ ಬಜೆಟ್, ಹ್ಮ್ ಹ್ಮ್
ಈಗೇನು ಏನು ಇವತ್ತು ಕಾಮಿಡಿ ಕಾಮಿಡಿ ಅಂತಲ್ಲ, ಕಾಮಿಡಿ ಆರ್ಟಿಸ್ಟ್ ಇಲ್ಲ.
ಹೌದು,
ಯಾಕೆ ಯಾಕೆ ಸರ್ ಸಕ್ಸಸ್ ಆಯ್ತು?
ಒಳ್ಳೆ, ಹೌದು
ಓಹೋ ಅಂತ ಪಬ್ಲಿಸಿಟಿ ಇಲ್ಲ. ಏ ಇಷ್ಟೆಲ್ಲ ಟಿವಿಗಳೆಲ್ಲ ಹಾಕ್ಬೇಕು, ಇಷ್ಟೆಲ್ಲ ಪೋಸ್ಟ್ ಹಾಕ್ಬೇಕು, ಇವೆಲ್ಲ ಆದ್ರೇನೆ ಸಿನಿಮಾ ಹೋಗುತ್ತೆ ಅನ್ನೋದು ಒಂದು ಕಲ್ಪನೆ ಇತ್ತಲ್ಲ, ಅದನ್ನ ಅಲ್ಸಾಕ್ಬಿಡ್ತೀವಿ ಸಿನಿಮಾ. ಸುಪ್ರೀಂ ಸೋ ಟೈಟಲ್ ಇಲ್ಲ.
ಹೌದು, ಡೈಲಿ
ಟೈಟಲ್ ನೋಡಿದಾಗ ಇದೇನಿದು, ಏನ್ ಸೋ ಏನ್ ಸೋ ಅಂತ ಇಟ್ಟಿದ್ದಾರೆ. ನಾವು ಗಲಿಬಿಲಿಗೊಂಡ್ವಿ. ಇವತ್ತು ಇನ್ನೂರು ಸೋ ಅಂತ ಸ್ಟಾರ್ಟ್ ಮಾಡಿದ್ದು ಇವತ್ತು ನಮ್ಗೆಲ್ಲ ಗೊತ್ತಿದೆ ಎಷ್ಟು ಆಗಿದೆ ಅಂತ ಹೇಳಿ.
ಎಂಟ್ನೂರು ಒಂಬೈನೂರು ಗಂಟೆ ಹೋಗಿರ್ಬೇಕು
ಏಳ್ನೂರು ಸೋ ನಡೀತಾ ಇದೆ, ಏಳ್ನೂರು ಸೋ ಹೌಸ್ಫುಲ್ ಅಂತ ರಿಸಲ್ಟ್ ಬರುತ್ತೆ ಬೆಂಗಳೂರಲ್ಲಿ.
ಸರ್. ಈಗ ಸರ್ ಈಗ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಮೂವಿ ಹೋಗ್ತಾ ಹೋಗ್ತಾ ಸೊ ಈ ಆ ತರದ್ದು ಆ ಕಡೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡ್ತಾ ಇರೋದು, ಆ ಕಡೆ ಗಮನ ಕೊಡ್ತಾ ಇರುವಂತದ್ದು, ಅದರಿಂದ ಈ ರೀತಿ ಆಗ್ತಾ ಇದೆ ಅಂತ ಅನ್ಸುತ್ತೆ ಸರ್?
ಏನ್ ಸರ್ ಇದು? ಇಲ್ಲ ಸರ್, ಇಲ್ಲ ಸರ್, ಈಗ ಇದೊಂದು ಸಾಬೀತಾಗಿದೆ.
ಹ್ಮ್
ಆಗ್ಲೇ ಯಾರೋ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಪ್ಯಾನ್ ಇಂಡಿಯಾ ತಕ್ಷಣ ಆಗೋದು ಎಲ್ಲೋ ಒಂದು ಒಂದು ಮಾತ್ರ ಆಗುತ್ತೆ, ದಾಡಿ ಬೆಳೆಯುತ್ತೆ, ಬಾಡಿ ಬೆಳೀತಾ ಇದೆ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಬಾಡಿ ಬೀಳ್ತದೆ. ಹೌದು,
ಹಾಗೆ ಪ್ಯಾನ್ ಇಂಡಿಯಾ ಈಗ ನಮ್ಮ ಹರಿಹರ ವೀರಮಲ್ಲು ಪ್ಯಾನ್ ಇಂಡಿಯಾ ಅಂತ ಮಾಡಿದ್ದಾರೆ ಸರ್.
ಹಾ ಹ್ಮ್
ಯಾವ ಮಟ್ಟಕ್ಕೆ ಸಕ್ಸಸ್ ಆಗಿದೆ ಸರ್?
ಹೌದು
ಪ್ಯಾನ್ ಇಂಡಿಯಾ ಮಾಡಿದ್ದ ಸೂರ್ಯ ಯಾವ್ದೋ ಒಂದು ಬಂತು, ಯಾವುದು
ಹೌದು,
ಸೂರ್ಯ ಭಟ್ರು, ಸೂರ್ಯ ಭಟ್ರು ಅಂತ.
ಸೂರ್ಯದ ಒಂದು ಮೂವಿ ಬಂತು ತಮಿಳು.
ಕನ್ನಡ ಹೆಸರು ಬರುತ್ತೆ ಸರ್, ಮೂರಕ್ಷರ.
ಹ್ಮ್
ಏನು ಸಾವಿರಾರು ಜನ ಸಾಯಿಸ್ಬಿಡೋದು, ಅದು ನೋಡೋದು, ಏನೋ ಲ್ಯಾಂಗ್ವೇಜ್ ಎಲ್ಲಿಗೋ ಹೋಗ್ಬಿಡೋದು ಮಾಡಿ ಸರ್, ಬೋಡಿ ಆಗಿಲ್ಲ ಅಂತ ಉದಾಹರಣೆಗಳಿದೆ.
ಹೌದು.
ಪ್ಯಾನ್ ಇಂಡಿಯನ್ ಮಾಡಿದ ತಕ್ಷಣ ಆಗೋಗತ್ತಂತಲ್ಲ, ಕಂಟೆಂಟ್ ಇದ್ದಾಗ ಯಾವ ಪ್ಯಾನ್ ಇಂಡಿಯನ್ ಬೇಕಾಗಿಲ್ಲ, ಎಲ್ಲ ಕಡೆ ಹೋಗುತ್ತೆ. ಇದು ನೋಡು ಸಾಧಾರಣ ಸಬ್ಜೆಕ್ಟು
ಹಂಸಲೇಖ ಅವ್ರು ಹೇಳಿದ್ದು ಅದನ್ನ ಪ್ಯಾನ್ ಇಂಡಿಯಾ ಅಂದ್ರೆ ಯಾವ್ದನ್ನ ಎಲ್ಲ ಓದಿದ್ ನಾಪ್ಕ ಪ್ಯಾನ್ ಇಂಡಿಯಾ ಅಂತ ಹೋಗ್ತಾ ಇದ್ರೆ, ಮೂವಿ ಅಂತ ಹೋಗ್ತಾ ಇದ್ರೆ ದಾಡಿ ಬೆಳೀತದೆ, ಬಾಡಿ ಬೆಳೀತದೆ ಹೊರತು ಸಿನಿಮಾದ ಇದು ಆಗೋದಿಲ್ಲ ಅಂತ ಹೇಳಿದ್ರು.
ಅಲ್ವಾ ಸರ್? ನಮ್ಮ ನಾನು ಒಂದೇ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಸರ್. ನಮ್ಮ ನೀವು ಮಾಡ್ಕೊಂಡು ಹೋಗ್ತಾ ಇದಾರಲ್ಲ, ಐದು ವರ್ಷಕ್ಕೋ ಆರು ವರ್ಷಕ್ಕೋ ಏಳು ವರ್ಷಕ್ಕೋ ಒಂದು ಸಿನಿಮಾ ಮಾಡ್ತಾರಲ್ಲ, ಇದು ಚಿತ್ರರಂಗಕ್ಕೆ ಮಾರ್ಗ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಹೌದು. ಓ
ಇವತ್ತು ಪ್ಯಾನ್ ಇಂಡಿಯಾ ಬರುತ್ತೆ ಸರ್, ಎಷ್ಟು ಪ್ಯಾನ್ ಇಂಡಿಯಾ ಮಾಡಕ್ ಸಾಧ್ಯ ಇದೆ ಸರ್?
ಹ್ಮ್
ಥಿಯೇಟರ್ಗಳು ಬಿಡಾಗತ್ತಾ? ಅವತ್ತು ಬೆರ್ಲೆನ್ಗೆ ಎಷ್ಟು ಜನ ಇದ್ರು ಸರ್ ಹೀರೋಗಳು, ನಮ್ಮ ರಾಜಣ್ಣ ಆಗ್ಬೋದು, ಅಲ್ಲ ಹೆಸರುಗಳು ಹೇಳ್ತಾ ಹೋದ್ರೆ ಒಂದ್ ನಾಲ್ಕೈದು ಜನ ಇದ್ರು ಸರ್.
ಹ್ಮ್ ಎಷ್ಟು ಎಷ್ಟು ಸಿನಿಮಾ ಬರ್ತಾರೆ?
ಎಂಟೈರ್ ವರ್ಷದಲ್ಲಿ ಫೀಡ್ ಆಗ್ತಾ ಇತ್ತು ಅಲ್ವಾ? ನೀವು ನೋಡ್ತಾ ಇರ್ಲಿಲ್ವಾ?
ಹೌದು ಹೌದು ಹೌದು
ಹಂಡ್ರೆಡ್ ಡೇಸ್ ಸಿನಿಮಾಗಳು ಹೋಗಿಲ್ವಾ? ಹ ಬರೀ ಇಷ್ಟು ಜನ, ಈಗ ಎಷ್ಟು ಜನ ಇದ್ದಾರೆ ಇವ್ರುಗಳು? ಐದು ವರ್ಷಕ್ಕೆ ಆರು ವರ್ಷಕ್ಕೆ ಸಿನಿಮಾ ಮಾಡ್ಬಿಟ್ಟು ಯಾವಾಗ ಮೂರ್ ತಿಂಗಳು ಆರು ತಿಂಗಳು ಒಂದು ಸಿನಿಮಾ ಬರುತ್ತೆ ಸರ್, ಅಲ್ಲಿವರೆಗೆ ಕ್ಲೋಸ್ ಮಾಡಿ ಇಟ್ಕೊಂಡಿರ್ಬೇಕಾ ನಾವು?
ಹ್ಮ್
ಯಾಕೆ ಮೇಂಟೈನ್ ಮಾಡೋಕ್ಕಾಗುತ್ತೆ ಸರ್? ಎಲೆಕ್ಟ್ರಿಕಲ್ ಬಿಲ್ ಕಟ್ಟಲೇಬೇಕು, ಸ್ಟಾಫ್ ಪೇಮೆಂಟ್ಗಳು ಮಾಡ್ಲೇಬೇಕು ಅಲ್ವಾ?
ಹ್ಮ್
ಯಾಕಂದ್ರೆ ಅವರು ಥಿಯೇಟರ್ ನಿಭಾಯಿಸ್ತಾರೆ ಸರ್.
ಸರ್ ಈಗ ನಿಮ್ಮ
ಈ ಅವತ್ತು ಏನ್ ನಾಲ್ಕು ಜನ ಹೀರೋಗಳಿದ್ದಾಗ ನಡೀತಲ್ಲ ಸರ್, ಒಂದೂವರೆ ಸಾವಿರ ಎರಡ್ ಸಾವಿರ ಥಿಯೇಟರ್ಗಳಲ್ಲಿ ಸರ್. ಈಗ ಬರ್ತಾ ಬರ್ತಾ ಮುನ್ನೂರ್ ನಾಲ್ಕು ನಾನ್ನೂರು ಥಿಯೇಟರ್ಗಳಿಗಾಗಿದೆ. ಏನ್ ಸರ್ ಕಾರಣ
ಸರ್ ಈಗ ಸರ್ ಈಗ ನಮ್ಮ ರಾಜ್ಯದಲ್ಲಿ ಪ್ಯಾನ್ ಇಂಡಿಯಾ ಅಂತ ಇರುವಂತ ಮಾಡಕ್ ಹೋಗ್ತಾ ಇದ್ದಾರೆ. ಈಗ ಒಂದ್ ಕಡೆ ಯಶ್ ಹೋಗ್ತಾ ಇದಾರೆ, ಮತ್ತೊಂದ್ ಕಡೆ ಸುದೀಪ್ ಇಬ್ರು ಕೂಡ ಹೋಗ್ತಾ ಇದಾರೆ. ಸೊ ಅದೇ ತುಂಬಾ ಅಪರೂಪಕ್ಕೆ ಒಂದು ಸಿನಿಮಾ ಬರ್ತಾ ಇರೋದು ತುಂಬಾ ಲಾಂಗ್ ಟೈಮ್ಗೆ. ಸೊ ಈ ತರದ ಆಗೋ ವ್ಯವಸ್ಥೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಸರ್? ಖಂಡಿತ ನಮ್ಮ ಇಂಡಸ್ಟ್ರಿ ನಿಲ್ಲಲ್ಲ. ನಮ್ಮ ಯುವಕರನ್ನೇ ಹೇಳ್ತಾ ಇದ್ರಲ್ಲ, ನಮ್ಮ ಫ್ಯಾನ್ಸ್ ಬೇರೆ ಕಡೆ.
ಹ್ಮ್
ಈಗ ಸರ್, ಈಗ ಯಾವ ಒಂದು ವಾರಕ್ಕೊಂದು ಸಿನಿಮಾ ಹೋಗೋದು ನನ್ನ ಹವ್ಯಾಸ.
ಹ್ಮ್
ನಮ್ಮ ಫ್ಯಾಮಿಲಿ ಏ ಏನಾರಾಗ್ಲಿ ಈ ವಾರದಲ್ಲಿ ಹೋಗೋಣ ಅಂತ ನಾವು ಅನ್ಕೊಳ್ತೀವಿ ಸರ್. ಈಗ ಸಿನಿಮಾಗಳಲ್ಲಿ ಥಿಯೇಟರ್ಗಳಲ್ಲಿ ಸರಿಯಾದ ಸಿನಿಮಾ ಬಂದಿಲ್ಲ ಅಂದಾಗ ಅವ್ರು ಹೋಗೋದೇ ನಿಲ್ಸ್ಬಿಡ್ತಾರೆ.
ಹೌದು.
ಆ ವಾರ ಹೋಗ್ತೀವಿ ಅಂತ ಇದ್ರಲ್ಲ, ಅದು ಕಟ್ ಆಗುತ್ತೆ.
ಹಾ,
ಆ ಫ್ಯಾನ್ಸ್ ಏನಾಗ್ತಾರೆ, ಬೇರೆ ಕಡೆ ಡೈವರ್ಟ್ ಆಗ್ತಾರೆ.
ಬೇರೆ ಕಡೆ ಶಿಫ್ಟ್ ಆಗ್ತಾರೆ.
ಏನು ಮೊಬೈಲ್ ಎಲ್ಲ ನೋಡ್ಕೊಳ್ಳೋದು ಅಥವಾ ಇನ್ಯಾವ್ದಾರ ಲೈವ್ ಶೋ ಇದ್ರೆ ಅದು ನೋಡ್ಕೊಳ್ಳೋದು, ಅಲ್ಲಿಗೆ ಹೋಗ್ತಾರೆ.
ಓ ಟಿ ಟಿ. ಹೌದು.
ಈ ಸಿನಿಮಾ ಬರ್ತಾ ಬರ್ತಾ ಕಟ್ ಆಗೋದು ಯಾಕಂದ್ರೆ, ಹೇಗೆ ನಾವು ಏನು ರೂಢಿ ಮಾಡ್ಕೊಂತೀವಿ, ನನ್ನ ನನ್ನ ಜೀವನದಲ್ಲಿ ಏನಾದ್ರು ಒಂದು ರೂಢಿ ಮಾಡ್ಕೊಂತೀವಿ ಸರ್. ಶನಿವಾರ ಆದ್ರೆ ಇಂಥ ಕೆಲಸ ಮಾಡ್ಬೇಕು, ಭಾನುವಾರ ಆದ್ರೆ ಹಿಂಗೆ ಹೋಗ್ಬೇಕು
ಈ ಪ್ಯಾನ್ ಇಂಡಿಯಾ ಈ ಪ್ಯಾನ್ ಇಂಡಿಯಾ ಮೂವಿ ಮಾಡೋರಿಗೆ ಏನ್ ಹೇಳ್ತೀರಾ ಸರ್ ನೀವು? ಆ ಕಡೆ ಜಾಸ್ತಿ ಗಮನ ಕೊಡೋರು ಹಾ
ಸರ್. ನೀವು ಮಾಡಿ, ಅದು ಈ ಈ ಪ್ರೊಸೀಜರ್ ಸರಿಯಲ್ಲ, ನೀವು ಮಾಡಿ ಸರ್, ನಾವು ಬೇಡ ಅಂದಿಲ್ಲ.
ಬರೀ ಅದನ್ನೇ ಮಾಡ್ಕೊಂಡು
ಆರು ವರ್ಷಕ್ಕೂ ಹತ್ತು ವರ್ಷಕ್ಕೂ ಒಂದೊಂದು ಸಿನಿಮಾ ನೀವು ಹೊರಗಡೆ ತಂದ್ರೆ ಇಂಡಸ್ಟ್ರಿ ಇರ್ಬೇಕಾ ಬೇಡ ಸರ್? ನೀವು ಸಿನಿಮಾ ಮಾಡೋದು ಯಾತಕ್ಕೆ? ಥಿಯೇಟರ್ಗಳೆಲ್ಲ ಇನ್ನೊಂದು ಕಡೆನೇ ನೀವು ಹಣ ಕೆಲ್ಸಕ್ಕೆ ಮಾಡ್ತಾ ಇದ್ರಿ. ಆ ಥಿಯೇಟರ್ಗಳೇ ಇಲ್ಲ ಅಂದ್ಮೇಲೆ ಏನ್ ಮಾಡ್ತೀರಿ ನೀವು ಅಲ್ವಾ?
ಹ್ಮ್ ಹೌದು.
ಅವ್ರಿಗೇನೋ ಒಂದು ಒಂದೇ ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಸರ್, ನೀವು ಹೀರೋ ಅನ್ಸ್ಕೋಬೇಕಾದ್ರೆ ಏನ್ ಮಾಡಿದೀರ ಅದನ್ನೇ ಮಾಡಿ.
ಹ್ಮ್
ಈಗ ನಾನು ನಾಲ್ಕೈದು ಸಿನಿಮಾ, ಹತ್ತು ಸಿನಿಮಾ, ಇಪ್ಪತ್ತು ಸಿನಿಮಾ ಮಾಡಿದಾಗ ಅದರಲ್ಲಿ ಸ್ವಲ್ಪ ಹಿಟ್ ಆಗ್ಬೋದು, ಕೆಲವು ಪಟ್ಟಾಗ್ಬೋದು. ಆದ್ರೆ ಅಲ್ಲಿ ಅಲ್ಲಿ ಹಿಟ್ಟಾಗಿದ್ದು ನೋಡಿದಾನೆ ಫ್ಯಾನ್ಸ್ ಬಂದಿರೋದು ಅಲ್ವಾ? ನೀವು ಅದಕ್ಕೆ ಹಿಟ್ಟಾದಾಗಲೇ ತಾನೇ ನೀವು ಹೀರೋ ಅನ್ಸ್ಕೊಂಡಿದ್ದೀರಾ. ನೀವು ಹೀರೋ ಅಂತ ತಕ್ಷಣ ಹೋಗಿ ಅಲ್ಲಿ ಎಲ್ಲೋ ಸೇರ್ಕೊಂಡ್ಬಿಟ್ಟು ಆರು ವರ್ಷಕ್ಕೆ ಎಂಟು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತೀವಿ ಅಂದ್ರೆ ಯಾವ ನ್ಯಾಯ ಸರ್ ಅದು?
ಆರು
ನಿಮ್ ಜೊತೆಗೆ ಇಂಡಸ್ಟ್ರಿನೂ ಬೆಳಿಬೇಕು ತಾನೆ.
ನೀವು ನೀವು ಹೀರೋ ಹೇಳಕ್ ಆಗಲ್ವಾ ಈ ತರ ಮಾಡ್ಬೇಡಿ ಅಂತ?
ಏನು ಸರ್, ಅದೇ ಆಗ್ಲೇ ಹೇಳ್ದೆ ಆಗ್ಲೇ ಹೇಳ್ದೆ ಫ್ಯಾನ್ಸ್ ಆಗ್ಲಿ ಇನ್ನೊಬ್ರ ವಿಷಯ ಆಗ್ಲಿ, ನಿಮ್ಗೂ ನಾನು ಗೈಡ್ ಮಾಡೋಕ್ಕಾಗಲ್ಲ ಸರ್.
ನಿಮ್ ಮಾತು ಕೇಳೋದ ಪರಿಸ್ಥಿತಿ ಬಂದ್ರೆ
ಇವತ್ತು ನಮ್ಮ ಹತ್ರ ಲೇಬರ್ ಬರ್ತಾರೆ, ಸಾವಿರ ರೂಪಾಯಿ ಕೊಡ್ತೀವಿ ನಾವು, ಏನೇನು ಇತ್ತು ಅದು ಕೆಲಸ ಮಾಡ್ತೇನೆ. ಅದು ಹಂಗೆಲ್ಲ ಹಂಗೆ ಮಾಡೋದಾಗ ಸರ್ ಹೋಗಿ ಸರ್ ನೀವಿದ್ದಾರೆ ಇನ್ನೊಬ್ರು ಇದ್ದಾರೆ ಅಂತ ಬೆಟ್ಟು ಹೋಗ್ತಾ ಇರ್ತಾರೆ
ಸರ್. ಈಗ ಇನ್ನೂರು ರೂಪಾಯಿ ಟಿಕೆಟ್ ಅಂದ್ರೆ ಏಕ ರೂಪಾಯಿ ಟಿಕೆಟ್ ದರ ಜಾರಿಗೆ ಬರ್ತಾ ಇರುವಂತದ್ದು, ಅದು ಯಾವ ರೀತಿ ಜಾರಿಗೆ ಬರುತ್ತೆ ಮತ್ತೆ ಫಿಲ್ಮ್ ಚೇಂಬರ್ ಇದನ್ನ ಯಾವ ರೀತಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ?
ಸರ್. ಅದು ಆಲ್ರೆಡಿ ಅವರು ಏನೇನ್ ಮಾಡ್ಬೇಕು ನಮ್ಮ ಸರ್ಕಾರದಿಂದ ಎಲ್ಲ ಮಾಡಿದ್ದಾರೆ. ಹದಿನೈದು ದಿನ ಟೈಮ್ ಕೊಟ್ಟಿದ್ರು, ಇನ್ನೇನು ಮುಗೀತಾ ಬಂದಿದೆ. ಯಾವತ್ತು ಅದು ಅಧಿಷ್ಠಾನಕ್ಕೆ ಬರುತ್ತೆ ಅನ್ನೋದು ಇವತ್ತು ನಾಳೆಲ್ಲ ಗೊತ್ತಾಗ್ಬೇಕು, ಅದು ಗೊತ್ತಾಗತ್ತೆ ಸರ್. ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಯಾಕಂದ್ರೆ ಈಗ ಚಾನ್ಸ್ ಇದೆ ಸರ್, ನೀವು ಪ್ಯಾನ್ ಇಂಡಿಯಾ ಅಂತ ಮಾಡ್ತಾ ಇದ್ರಿ, ನೀವು ಸರ್ಕಾರ ಹತ್ರ ಹೋಗಿ ಸರ್ ನನ್ಗೆ ಇಷ್ಟೆಲ್ಲ ಖರ್ಚು ಆಗಿದೆ, ನಾನು ಈ ನಮ್ಮ ಸಿನಿಮಾಗೆ ಒಂದು ಟೂ ಡೇಸ್ ತ್ರೀ ಡೇಸ್ ನೀವು ರೇಟ್ ರೈಸ್ ಮಾಡಿ ಕೊಡಿ ಅಂತ ಕೇಳಿದಾಗ ಅವರು ಒಪ್ಕೊಳ್ತಾ ಇದ್ದಾರೆ. ಕೆಲವು ಕಡೆ ನಡೀತಾ ಇದೆ ಅದು. ಈ ರೇಟ್ ಇರೋದು ನಮ್ಮ ಸ್ಟೇಟ್ ಬಿಟ್ಟು ಬೇರೆ ಎಲ್ಲೂ ಇಲ್ಲ ಸರ್. ಅದರಿಂದ ನನಗನ್ನಿಸ್ತದೆ ಏನು ಒಂದ್ ಸಾವಿರ ಜನ ನೋಡೋದು ಹತ್ತು ಸಾವಿರ ಜನ ನೋಡ್ಬೋದು ಸರ್. ರಿಪೀಟ್ ಅಂಡ್ ಆಡಿಯನ್ಸ್ ಬರ್ಬೇಕು. ಈಗ ಆಮೇಲೆ ಒಂದು ಒಂದು ಆಡಿಯನ್ ಮೊಬೈಲ್ ಅಲ್ಲಿ ನೋಡ್ತಾ ಇರ್ತಾನೆ ಸರ್, ಅವ್ನಿಗೆ ಎಟ್ಕೋ ದರದಲ್ಲಿದ್ರೆ ಆಡಿಟೋರಿಯಂ ಬರ್ತಾನೆ, ಏ ಆಡಿಟೋರಿಯಂ ಕಮ್ಮಿ ಇಲ್ಲ ಆಗ್ತದಪ್ಪ ಹೋಗೋಣ ಅಂತ ಆಗ್ತದೆ.
ಬಟ್ ಇದು ಮಾಡ್ತಾ ಹ್ಮ್
ಇದು ಟ್ರೈಲ್ ನಡೀಲಿ ಸರ್, ಒಂದೆರಡು ದಿನ ನಡೀಲಿ.
ಒಳ್ಳೇದಾಗುತ್ತೆ.
ಆಗ್ಲೂ ಇವ್ರಿಗೆ ಲಾಭ ಸ್ವಲ್ಪ ಪರ್ಸೆಂಟೇಜ್ ವೇರಿಯೇಷನ್ ಆಗ್ಬೋದು, ಆದ್ರೆ ಇದು ಮುಂದಕ್ಕೆ ಒಳ್ಳೇದಾಗುತ್ತೆ ಸರ್.
ಬಹುಶಃ ಇದಾದ್ಮೇಲೆ ಪ್ಯಾನ್ ಇಂಡಿಯಾ ಬಿಟ್ಟು ಮಾಮೂಲಿ ಸಿನಿಮಾ ಮಾಡಕ್ ಬರ್ತಾರ ಅಂತ
ಬರ್ಲೇಬೇಕು ಸರ್, ಬರ್ಲಿ, ಎಲ್ಲಾ ತರದ ಸಿನಿಮಾಗಳು ಮಾಡ್ಲಿ. ಈ ಅವ್ರಿಗೆ ಗೊತ್ತಾಗಿದೆ ಸರ್, ಇವತ್ತು ಕಂಟೆಂಟ್ ಸರಿಯಾಗಿದ್ರೆ ಯಾವ ಪ್ಯಾನ್ ಇಂಡಿಯಾನೇ ಬೇಕಾಗಿಲ್ಲ.
ಮೊನ್ನೆ ನಮ್ಮ ಸ್ನೇಹಿತರು ಮತ್ತೆ ನಾವು ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾರೆ.
ಈಗ ಕಾಂತಾರ ಪ್ಯಾನ್ ಇಂಡಿಯಾ ಅಂತ ಮಾಡಿದ್ದೆ ಸಿನಿಮಾನ ಸ್ವಾಮಿ, ಕಡಿಮೆ ರೇಟ್ಗಳಲ್ಲಿ ಸಕ್ಸಸ್ ಆಗಿಲ್ವಾ?
ಹೌದು.
ಅದು ಪ್ಯಾನ್ ಇಂಡಿಯಾ ಕನ್ವರ್ಟ್ ಆಗಿಲ್ವಾ?
ಈಗ ಪುನೀತ್ ರಾಜ್ಕುಮಾರ್ ಇದ್ದಾಗ ತುಂಬಾ ಸಿನಿಮಾಗಳು ಬರ್ತಾ ಇದ್ವಲ್ಲ ಸರ್, ಅವ್ರು ಪ್ಯಾನ್ ಇಂಡಿಯಾ ಅಂತ ಹೋಗಿರ್ಲಿಲ್ಲ, ತುಂಬಾ ಸಿನಿಮಾ ಬರ್ತಾ ಇದ್ವು, ಎಲ್ಲ ಕೂಡ ಥಿಯೇಟರ್ ಎಲ್ಲ ಕೂಡ ಹೌಸ್ಫುಲ್ ಆಗಿದ್ವು.
ಹ್ಮ್ ಅದನ್ನೇ ತಮ್ಗೆ ಹೇಳಿದಾಗ್ಲೇ, ಆ ಕಾಲದಲ್ಲಿ ಒಂದ್ ಐದು ಜನ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ಅನಂತನಾಗು, ಇವ್ರು ಒಂದ್ ಐದಾರು ಜನ ನಿಭಾಯಿಸಿದ್ರು.
ಅದು ರೀಸೆಂಟ್
ಎಂಟೇರು ಹೊಸ ಪೀಡ್ ಆಗ್ತಾ ಇದ್ರು ಕನ್ನಡ ಇಂಡಸ್ಟ್ರಿ.
ಇತ್ತೀಚೆಗೆ ಪುನೀತ್ ರಾಜ್ಕುಮಾರ್ ಇದ್ದಾಗ ಕೂಡ ನೆನ್ಸ್ಕೊತೀರಿ ನೀವು?
ಹೌದು, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್. ಅವ್ರು ಯಾಗ್ಲೇ ಯಾವ್ದೋ ಪ್ಯಾನ್ ಇಂಡಿಯಾನೇ ಮಾಡ್ಬೇಕಂತ ಓಡಿಲ್ಲ, ಇನ್ನೊಂದು ಮಾಡಿಲ್ಲ.
ಯಾರು?
ಅವ್ರು ಮಾಡಿದ ಸಿನಿಮಾಗಳು ಚೆನ್ನಾಗಿದ್ದಾಗ, ಕಂಟೆಂಟ್ ಇದ್ದಾಗ ಅದೇ ಪ್ಯಾನ್ ಇಂಡಿಯಾ ಹೋಗ್ಬಿಡ್ತದೆ.
ಹಾ, ಪುನೀತ್ ರಾಜ್ಕುಮಾರ್
ಎಕ್ಸಾಂಪಲ್ ಇದೆ ಅಂತ ಇದ್ರಲ್ಲ ಸರ್ ಕಾಂತಾರ.
ಹೌದು.
ನೀವೇನ್ ಪ್ಯಾನ್ ಇಂಡಿಯಾ ಅಂತ ಸ್ಟಾರ್ಟ್ ಮಾಡಿದಿರ ಅಲ್ವಲ್ಲ? ಅದು ಯಾವ ಮಟ್ಟಿಗೆ ಸಕ್ಸಸ್ ಆಯ್ತು
ಸರ್, ಇದು ಮುಗ್ಸೋಕ್ಕಿಂತ ಮುಂಚೆ ಅಂತಿಮವಾಗಿ ಸರ್, ಈ ಫ್ಯಾನ್ಸ್ ಗಲಾಟೆ ಹಿನ್ನೆಲೆಯಲ್ಲಿ ನೀವು ರಮ್ಯಾ ಅವ್ರಿಗೆ ಅಂತ ಹೇಳಕ್ ಬಯಸ್ತೀರಾ, ದರ್ಶನ್ ಅವ್ರಿಗೆ ಅಂತ ಹೇಳಕ್ ಬಯಸ್ತೀರಾ? ಈ ಗಲಾಟೆ ಎಲ್ಲ ಕೂಡ ಒಂದು ಎಂಡ್ ಆಗ್ಲಿ ಅಂತ, ಯಾಕಂದ್ರೆ ಮುಂದೆ ಬೇರೆ ಬೇರೆ ಬೆಳವಣಿಗೆ ಆಗ್ತಾ ಇರ್ತದೆ.
ಸರ್? ಇಬ್ಬರಿಗೂ ಹೇಳೋದು ಇಷ್ಟೇನೆ, ನಾವೆಲ್ಲರೂ ಒಬ್ಬ ಒಂದು ಇಂಡಸ್ಟ್ರಿಯವರು.
ಹ್ಮ್
ಯಾವುದಕ್ಕೆ ಯಾವುದೇ ಒಂದು ಇದಾದಾಗ ಅದಕ್ಕೆ ಅಂತ್ಯ ಅಂತೂ ಕಾಣಿಸ್ಲೇಬೇಕು.
ಹ್ಮ್
ಇಬ್ರು ಮನ್ಸು ಮಾಡ್ರಿ, ಅದು ಅಂತ್ಯ ಆಗ್ಲಿ. ನೀವೇನೋ ಮಾಡಿದಾಗ ನಿಮ್ಮ ಫ್ಯಾನ್ಸ್ಗೆ ಕೆಟ್ಟ ಹೆಸರು ಬಂದ್ರೆ ನಿಮ್ಗೆ ಬಂದಾಗೆ, ನೀವೇನೋ ಇನ್ನೊಂದು ಮಾಡಿದಾಗ ನಿಮ್ಮ ಅಭಿಮಾನಿಗಳಿಗೆ ತೊಂದರೆ ಆಗತ್ತೆ ಅಂತ ನೀವು ಮಾಡಿದಾಗ ಅವ್ರಿಗೂ ಅಭಿಮಾನಿಗಳಿದ್ದಾರೆ, ಮೇಡಮ್ಗೂ ಅಭಿಮಾನಿಗಳಿದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು
ಯಾ ಆ ಪರ ವಿರೋಧ ಇದ್ದೇ ಇರುತ್ತೆ ಇದರಲ್ಲಿ.
ಓಕೆ
ಇದು ಅಂತ್ಯ ಆಗ್ಲಿ ಅಂತ ಹೇಳೋದಾದ್ರೂ ನಾನು ಇಷ್ಟಪಡ್ತೀನಿ ಸರ್.
ಓಕೆ ಸರ್, ದರ್ಶನ್ ಅವರು ಒಂದು ಹೇಳಿಕೆ ಕೊಡೋದು ಒಳ್ಳೇದು ಅಂತ ಅನ್ಸುತ್ತಾ ಅಭಿಮಾನಿಗಳು?
ಖಂಡಿತ ಖಂಡಿತ ಕೊಡ್ತಾರೆ, ಆರ್ಡರ್ ಬರಬೇಕು, ಕೊಡ್ತಾರೆ ಅಂತ ನಾವು ಅನ್ಕೊಂಡಿದ್ದೀವಿ ಸರ್.
ವೀಕ್ಷಕರೇ, ಇದು ಆ ಫಿಲಿಂ ಚೇಂಬರ್ ಅಂದ್ರೆ ವಾಣಿಜ್ಯ ಮಂಡಳಿ ಅಧ್ಯಕ್ಷರ ಮಾತು. ಅವ್ರು ಹೇಳ್ತಾ ಇರುವಂತದ್ದು ಒಂದು ರಮ್ಯಾ ಮತ್ತು ದರ್ಶನ್ ಫ್ಯಾನ್ಸ್ ನಡುವಿನ ಗಲಾಟೆ ಆಗ್ತಾ ಇದೆ, ಅದಕ್ಕೊಂದು ಅಂತಿಮ ಆಗ್ಬೇಕು. ದರ್ಶನ್ ಅವರು ಈ ಪ್ರಕರಣ ಮುಗಿದ ಬಳಿಕ ಒಂದು ಹೇಳಿಕೆ ಕೊಡ್ತಾರೆ, ಕೊಡ್ಬೇಕು ಅಂತ ಹೇಳಿರುವಂತದ್ದು. ಅದರ ಜೊತೆಗೆ ಪ್ಯಾನ್ ಇಂಡಿಯಾ ಮೂವಿ ಸಂಬಂಧಪಟ್ಟ ಪ್ಯಾನ್ ಇಂಡಿಯಾ ಸಿನಿಮಾ ತೆಗಿತಾ ಇದ್ದಾರೆ ಸಂಬಂಧಪಟ್ಟಂತೆ, ಇದು ಕನ್ನಡ ಚಲನಚಿತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿಯಲ್ಲಿ ಮಾರಕ ತರ ಆಗಿರುವಂತದ್ದು. ಯಾಕೆ ಅಂತಂದ್ರೆ ಒಳ್ಳೆ ಕತೆ ಇಟ್ಕೊಂಡು ಸಿನಿಮಾಗಳು ಬಂದ್ರೆ ಕನ್ನಡ ಚಲನಚಿತ್ರ ಕೂಡ ಉಳಿಯುತ್ತೆ, ಜೊತೆಗೆ ಸಿನಿಮಾ ಏನು ಸಿನಿಮಾ ಥಿಯೇಟರ್ ಕೂಡ ಜನ ಬರ್ತಾರೆ ಅಂತ ಹೇಳುವ ಮೂಲಕ ಒಂದು ಒಂದು ಮೆಸೇಜ್ ಅನ್ನ ಕೊಟ್ಟಿರುವಂತದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.